ಎಲ್ರಿಗೂ anxiety, ಸ್ಟ್ರೆಸ್ಸು, ಒತ್ತಡ ಅಂತ. ಹ್ಯಾಪಿನೆಸ್ ಅನ್ನೋ ಹಾರ್ಮೋನ್ ಎಂಡಾರ್ಫಿನ್ ಅನ್ನೋದು ಉತ್ಪತ್ತಿ ಆಗ್ತಾ ಇಲ್ಲ, ಈವನ್ ಚಿಕ್ಕ ಮಕ್ಳಿಗೆ ಕೂಡ. ಏನೋ ಒಂಥರ ಇರಿಟೇಷನ್ಸ್, ಆ ಪ್ರೆಷರ್, ಅದಕ್ಕೆ ನಿದ್ದೆ ಬರೋದಿಲ್ಲ. ಬೇರೆ ಬೇರೆ ಕಾಯಿಲೆಗಳಿಗೆ ಇದು ಮೂಲ ಆಗ್ತಾ ಇದೆ. ಎಲ್ಲಿ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ, ಸೊ ಎಲ್ಲ ಇರಿಟೇಷನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೊಂದು ಪ್ರಾಪರ್ ಗೈಡೆನ್ಸ್ ಗೊತ್ತಾಗುತ್ತೆ. ಈ ಥರ ಮಾಡೋದ್ರಿಂದ ಕೂಡ ಡಿಪ್ರೆಷನ್ನಿಂದ ಕಂಪ್ಲೀಟಾಗಿ ಹೊರಗೆ ಬರ್ಬೋದು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಸೊ ಈಗಿನ ಒಂದು ಕಾಲಮಾನದಲ್ಲಿ ಏನಾಗ್ತಿದೆ ಅಂದರೆ, ಎಲ್ರಿಗೂ anxiety, ಸ್ಟ್ರೆಸ್ಸು, ಒತ್ತಡ ಅಂತ. ಈ ಒತ್ತಡದಿಂದ ಮಾನಸಿಕವಾಗಿ ಕುಗ್ಗೋದ್ರ ಜೊತೆಗೆ ಹ್ಯಾಪಿನೆಸ್ ಅನ್ನೋದು ಇರ್ತಾನೆ ಇಲ್ಲ. ಅಂದರೆ ಹ್ಯಾಪಿನೆಸ್ ಅನ್ನೋ ಹಾರ್ಮೋನ್ ಎಂಡಾರ್ಫಿನ್ ಅನ್ನೋದು ಉತ್ಪತ್ತಿ ಆಗ್ತಾ ಇಲ್ಲ, ಈವನ್ ಚಿಕ್ಕ ಮಕ್ಳಿಗೆ ಕೂಡ. ಸೊ ಚಿಕ್ಕ ಮಕ್ಕಳು ನೋಡಿ, ಯಾವುದೇ ಒಂದು ಆಟದ ಸಾಮಾನು ಯಾವ್ದು ಕೊಟ್ಟರು ಅವ್ರಿಗೆ ಖುಷಿ ಆಗಲ್ಲ. ಆ ಮೊಮೆಂಟ್ರಿ ಖುಷಿ ಆಗುತ್ತೆ, ನೆಕ್ಸ್ಟ್ ಡೇನೇ ಇರೋದಿಲ್ಲ. ಸೊ ಇಷ್ಟು ಕಡಿಮೆ ಚಿಕ್ಕದಿಂದನೇ ಆಗ್ತಾ ಇದೆ. ದೊಡ್ಡವರಲ್ಲಿ ಕೂಡ ಬರೀ ಯಾವಾಗಲೂ ಸಿಟ್ಟು ಮಾಡ್ತಾ ಇರೋದು ಅಥವಾ ಹರ್ಟ್ ಮಾಡ್ತಾ ಇರೋದು, ಏನೋ ಒಂಥರ ಇರಿಟೇಷನ್ಸ್, ಆ ಪ್ರೆಷರ್, ಅದಕ್ಕೆ ನಿದ್ದೆ ಬರೋದಿಲ್ಲ. ಬೇರೆ ಬೇರೆ ಕಾಯಿಲೆಗಳಿಗೆ ಇದು ಮೂಲ ಆಗ್ತಾ ಇದೆ. ಇನ್ನು ಆ್ಯಂಟಿ ಡಿಪ್ರೆಸೆಂಟ್ ಮಾತ್ರೆಗಳನ್ನು ಎಷ್ಟು ಜನ ತಗೋತಾರೆ ನಿದ್ದೆ ಬರಲ್ಲ ಅಂತ. ಸೊ ನಿದ್ದೆಗೆ ಒಂದು ಮಾತ್ರೆ, ಡಿಪ್ರೆಷನ್ನಿಗೆ ಒಂದು ಮಾತ್ರೆ, ಈ ಥರ ತುಂಬ ಜನ. ಇಲ್ಲ ಅಂದರೆ ಡ್ರಗ್ ಎಡಿಕ್ಟು, ಆ ಥರ ಅಡಿಕ್ಷನ್ನಿಗೆ ಮೊರೆ ಹೋಗ್ತಾ ಇದೆ. ಸೊ ಇದನ್ನೆಲ್ಲ ವಾಪಸ್ ತರಬೇಕು ಅಂದಾಗ ನೀವು ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅದನ್ನು ಮಾಡ್ಕೊಂಡು ಹೋಗಬೇಕು. ಸೊ ಭಜನೆ ಮಾಡ್ತಾಯಿದ್ರು, ದೇವರ ಧ್ಯಾನ ಮಾಡ್ತಾಯಿದ್ರು, ಪೂಜೆ ಅಂತ ಏನೋ ಕ್ರಿಯೆಗಳಲ್ಲಿ ತೊಡಗ್ತಾಯಿದ್ರು, ಹೋಮ ಹವನಗಳನ್ನು ಮಾಡ್ತಾಯಿದ್ರು, ಬೀಜ ಮಂತ್ರಗಳ ಉಚ್ಚಾರಣೆ ಎಷ್ಟೋ ಒಂದೊಂದು ಗಂಟೆ ಕೂತ್ಕೊಂಡು ಹೇಳ್ತಾಯಿದ್ರು. ಈಗ ಯಾವುದೂ ಇಲ್ಲ. ಸೊ ಅಟ್ಲೀಸ್ಟ್ ಮಕ್ಕಳನ್ನು ಈ ಥರ ಸ್ವಲ್ಪ ಮಟ್ಟಿಗೆ ಒಂದು ಭಜನೆ ಹೇಳ್ಕೊಡೋದು, ಮಂತ್ರ ಹೇಳ್ಕೊಡೋದು, ಅದರದ್ದು ಒಂದು ಸಿಗ್ನಿಫಿಕೆನ್ಸ್ ಏನು ಅನ್ನೋದನ್ನು ಹೇಳ್ಕೊಡ್ತಾ ಬಂದರೆ ದೊಡ್ಡವರಾದ್ಮೇಲೆ ಸರಿ ಹೋಗ್ತಾರೆ. ಇಲ್ಲ ಅಂದರೆ ಒಂದು 9ನೇ ಕ್ಲಾಸು, 8ನೇ ಕ್ಲಾಸ್ ಆ ಒಂದು ಏಜಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಾಗುತ್ತೆ ಆ ಟೈಮಿಂದನೇ anxiety ಸ್ಟಾರ್ಟ್ ಆಗ್ತಾ ಹೋಗೋದು. ಅದು ಗೊತ್ತಾಗೋದಿಲ್ಲ, ಯಾಕಂದರೆ ನಮ್ಮ ದೇಹಕ್ಕೆ ಏನಾದರೂ ತೊಂದರೆ ಆದಾಗ ಗೊತ್ತಾಗುತ್ತೆ, ಮನಸ್ಸಿಗಾದಾಗ ಗೊತ್ತಾಗೋದಿಲ್ಲ. ಸೊ ಅದು ಜಾಸ್ತಿ ಆಗ್ತಾ ಆಗ್ತಾ 10th PUC ಬರೋದ್ರೊಳಗೆ ಜಾಸ್ತಿ ಆಗುತ್ತೆ. ಇನ್ನು ಏಜ್ಡ್ ಪರ್ಸನ್ನಿಗೆ ತುಂಬಾ ಡಿಪ್ರೆಷನ್ ಇರುತ್ತೆ, ನಿದ್ದೆನೂ ಮಾಡೋದಿಲ್ಲ. ಸೊ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದೆಲ್ಲದರಿಂದ ಈಚೆ ಬರಬೇಕು ಅಂದರೆ ನಿಮಗೆ ಬೇಕಾಗಿರೋದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ. ಸೊ ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇದು ಒಂದೊಂದು ಚಕ್ರ ಆ್ಯಕ್ಟಿವೇಟ್ ಮಾಡ್ತಾ ಮಾಡ್ತಾ ಪರ್ಟಿಕ್ಯುಲರ್ ಬೀಜ ಮಂತ್ರಗಳನ್ನು ಉಚ್ಚಾರಣೆ ಮಾಡೋದ್ರಿಂದ ಅದು ನರ್ವಸ್ ಸಿಸ್ಟಮ್ ಮೇಲೆ ವರ್ಕ್ ಆಗುತ್ತೆ. ಸೊ ಎಲ್ಲಿ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ, ಸೊ ಎಲ್ಲ ಇರಿಟೇಷನ್ಸು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೊಂದು ಪ್ರಾಪರ್ ಗೈಡೆನ್ಸ್ ಗೊತ್ತಾಗುತ್ತೆ, ಒಂದು ಪ್ರೊಟೆಕ್ಷನ್ ಇರುತ್ತೆ, ಆಗ ನಿಮಗೆ ಸರಿ ಹೋಗ್ತಾ ಬರುತ್ತೆ. ಮತ್ತು ಪ್ರಾಣಾಯಾಮ, ಮುದ್ರಾಗಳ ಕಾಂಬಿನೇಷನ್, ಮುದ್ರಾದಲ್ಲಂತೂ ಧ್ಯಾನ ಮುದ್ರನ ಜಾಸ್ತಿ ಹೊತ್ತು ಪ್ರಾಕ್ಟೀಸ್ ಮಾಡಬೇಕು. ಎರಡು ಕೈಗಳಲ್ಲಿ ಚಿನ್ಮುದ್ರ ಇಟ್ಟು ಒಂದು ಕೈ ಮೇಲೆ ಒಂದು ಕೈ ಇಟ್ಟು ಡೀಪಾಗಿ ಉಸಿರು ತಗೊಳ್ಳೋದು ಬಿಡೋದು, ನಿಮ್ಮ ಬ್ರೀದಿಂಗನ್ನು ಮಾತ್ರ ಅಬ್ಸರ್ವ್ ಮಾಡ್ತಾ ಬನ್ನಿ. ಈ ಥರ ಮಾಡೋದ್ರಿಂದ ಕೂಡ ಡಿಪ್ರೆಷನ್ನಿಂದ ಕಂಪ್ಲೀಟಾಗಿ ಹೊರಗೆ ಬರ್ಬೋದು. ಮುಂದಿನ ದಿನಗಳಲ್ಲಿ ಈ ಡಿಪ್ರೆಷನ್ ಪ್ರಾಬ್ಲಮ್ಮಿಗೆ ಮುದ್ರಾ ನ್ಯೂಮರಾಲಜಿ ಅಂತ, ಅಂದರೆ ಮುದ್ರಾಗಳ ಜೊತೆಗೆ ಕೆಲವೊಂದು ಸಂಖ್ಯೆಗಳನ್ನು ಕೊಡ್ತೀನಿ. ಅದರಿಂದ ಕೂಡ ಮೈಂಡ್ ಕಂಪ್ಲೀಟಾಗಿ ಕಾಮ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.